ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಸೊ ಬೆಂಗಳೂರು ದೇವನಹಳ್ಳಿ ಸಮೀಪದ ರೈತರ ಹೋರಾಟ ಅದು ತೀವ್ರ ರೂಪವನ್ನು ಈಗ ಪಡೀತಾ ಇದೆ. ಸೊ ಸಾವಿರದ ಏಳ್ನೂರು ಎಕರೆ, ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕ್ಸಾಕ್ಟ್ಲಿ, ಅದನ್ನು ಭೂಸ್ವಾಧೀನಪಡಿಸಿಕೊಂಡ ಪ್ರಕ್ರಿಯೆ ಏನಿದೆ ಅದರ ವಿರುದ್ಧ ರೈತರು ಸಿಡಿದಿದ್ದಾರೆ. ಭೂಸ್ವಾಧೀನವನ್ನು ಕೈ ಬಿಡಬೇಕು ಅನ್ನುವ ಆಗ್ರಹವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಈ ಬಗ್ಗೆ ಏನು ಮಾಡುತ್ತೆ ಗೊತ್ತಿಲ್ಲ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನನಗೆ ಹತ್ತು ದಿನ ಸಮಯ ಬೇಕು, ಹತ್ತು ದಿನದ ಮೇಲೆ ನಾವು ಇದರ ಬಗ್ಗೆ ತೀರ್ಮಾನ ತಗೋತೀವಿ ಅಂತ. ಆದರೆ ಈ ನಡುವೆ ಸೊ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಇವತ್ತು ಮಾತನಾಡಿದ್ದಾರೆ. ಅವರು ಕೆಲವು ಪ್ರಶ್ನೆಗಳನ್ನು ಎತ್ತಿದ್ದಾರೆ, ಎಸ್ಪೆಷಲಿ ಟಾರ್ಗೆಟಿಂಗ್ ಪ್ರಕಾಶ್ ರೈ ಅವರನ್ನು. ಸೊ ನೀವು ಬಹುಭಾಷಾ ನಟರು, ಉತ್ತರ ಪ್ರದೇಶಕ್ಕೆ ಹೋಗಿ ಯಾಕೆ ಅಲ್ಲಿ ಹೋರಾಟ ಮಾಡಬಾರ್ದು, ಇಲ್ಲಿ ಮಾತ್ರ ಯಾಕೆ ಮಾಡ್ತೀರಿ? ಇದು ಪ್ರಶ್ನೆ ಅಲ್ಲ ಅಂತ ಅಲ್ವಾ? ಯಾವ ವ್ಯಕ್ತಿ ಎಲ್ಲಿ ಬೇಕಾದರೂ ಹೋರಾಟ ಮಾಡ್ಬೋದು, ಹೇಗೆ ಬೇಕಾದರೂ ಹೋರಾಟ ಮಾಡ್ಬೋದು. ಅವ್ರನ್ನ ಅಲ್ಲಿ ಹೋರಾಟ ಮಾಡಿ ಇಲ್ಲಿ ಮಾಡಬೇಡಿ ಅನ್ನೋದು ಒಂದು ರೀತಿಯ ಪಲಾಯನವಾದ ಅಂತ ನನಗೆ ಅನಿಸುತ್ತೆ. ಸೊ ಸರ್ಕಾರ ಈ ಬಗ್ಗೆ ಸ್ಪಂದಿಸಬೇಕಾಗಿದೆ. ಸೊ ಸರ್ಕಾರ ಆದರೆ ಇದು ಸ್ಪಂದಿಸುತ್ತಾ, ಯಾವ ರೀತಿ ಸ್ಪಂದಿಸುತ್ತೆ, ಇದು ಭಾಳ ಮುಖ್ಯವಾದ ಪ್ರಶ್ನೆ. ಆ ಕಾರಣಕ್ಕಾಗಿಯೇ ಸೊ ಈ ಬಹುತೇಕ ಸಂಘಟನೆಗಳು ಏನಿವೆ, ಈ ಸಂಘಟನೆಗಳು ಜುಲೈ ಹದಿನೈದರ ಸಭೆ ಏನು ನಡೀತೆ ಅಲ್ಲಿವರೆಗೆ ಜಾಗೃತಿ ಅಭಿಯಾನ ನಡೆಸುವ ಮಾತನಾಡಿದ್ದಾರೆ. ಜಾಗೃತಿ ಅಭಿಯಾನ ನಡೆಸೋದು ರೈತರನ್ನು ಜಾಗೃತಗೊಳಿಸುವಂಥ ಯತ್ನ ಅಂತ. ಈ ನಡುವೆ ಏನು ಈ ಸಭೆ ನಡೀತಾ ಇದೆ, ಒಬ್ಬ ರೈತ ಕೂಡ ಒಬ್ಬರು ಬಂದವರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡವರು ಅಸುನೀಗಿದ್ದಾರೆ. ಅದು ದುಃಖಕರವಾದ ಸಂಗತಿ ಅಂತ. ಭೂಸ್ವಾಧೀನ ವಿರೋಧಿಸಿ ರೈತರು ನಡೆಸ್ತಾ ಇರುವಂಥ ಅನಿರ್ದಿಷ್ಟಾವಧ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಚಾಮರಾಜನಗರ ಜಿಲ್ಲೆಯಿಂದ ಬಂದಿದ್ದ ರೈತರೊಬ್ಬರು ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಶುಕ್ರವಾರ ಬೆಳಗ್ಗೆ ಕುಸಿದು ಬಿದ್ದು ಮೃತಪಟ್ಟಿದ್ದಾರೆ. ಸೊ ಗುಂಡ್ಲುಪೇಟೆ ತಾಲೂಕು ಏನು ಕುರುಬರ ಹುಂಡಿ ಈಶ್ವರ್ ಅಂತ ಅವರು ಐವತ್ತು ವರ್ಷ ಆಗಿತ್ತು ಅವರಿಗೆ ಅಂತ. ಈ ಬಗ್ಗೆ ಅಂಥ ಚರ್ಚೆಗಳು ನಡೆಯಲ್ಲ. ರೈತರ ಹಸು ನೀಗಿದರೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ದೇಶದಲ್ಲಿ ದೊಡ್ಡ ಸುದ್ದಿ ಆಗದಿರುವ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ರೈತರು ಈಗ ಆ್ಯಕ್ಚುಲಿ ಎರಡನೇ ದರ್ಜೆ ಪ್ರಜೆಗಳಾಗಿದ್ದಾರೆ ಅಂತ. ಸೊ ಇಡೀ ಸರ್ಕಾರಗಳ ನೋಟ ಏನಿದೆ ಅದು ಬದಲಾಗಿದೆ. ಈ ಎಲ್ಲ ಬಂಡವಾಳಶಾಹಿ ವ್ಯವಸ್ಥೆ ಇರುವುದೇ ಹಾಗೆ, ಅದು ಅದು ಎಂದೂ ಕೂಡ ರೈತರನ್ನು ಕಡೆಗಣಿಸ್ತಾ ಹೋಗುತ್ತೆ ಅನ್ನೋದು. ಸೊ ಇನ್ನು ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಏನಿದೆ ಅದು ಸಾವಿರದ ಏಳ್ನೂರ ಎಪ್ಪತ್ತು ಏಳು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಸ್ವಾ ಭೂಸ್ವಾಧೀನಪಡಿಸಿಕೊಂಡಿತ್ತು. ಈ ಭೂಸ್ವಾಧೀನವನ್ನು ಕೈ ಬಿಡಬೇಕು ಅನ್ನೋದು ಸರ್ಕಾರದ ಒತ್ತಾಯ. ಆದರೆ ಈ ಭೂಸ್ವಾಧೀನವನ್ನು ಕೈ ಬಿಡೋಕ್ಕೆ ಸಾಧ್ಯ ಇಲ್ಲ ಅನ್ನುವ ಅಭಿಪ್ರಾಯನ ಇಂಡೈರೆಕ್ಟ್ಲಿ ಕೈಗಾರಿಕಾ ಸಚಿವರು ವ್ಯಕ್ತಪಡಿಸಿದ್ದಾರೆ. ಅವರು ವ್ಯಕ್ತಪಡಿಸಿದ ಮೇಲೆ ಇನ್ನೇನು ಮುಖ್ಯಮಂತ್ರಿಗಳು ಏನು ಮಾಡ್ತಾರೆ? ಮುಖ್ಯಮಂತ್ರಿಗಳು ಇನ್ನು ಹತ್ತು ದಿನದ ಸಮಾವೇಶ ಇದನ್ನು ಕೇಳಿಬಿಟ್ಟು ಏನು ಮಾಡ್ತಾರೆ ಅದು ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ. ಸೊ ಏನಿದೆ ಈ ಒಂದು ಸತತವಾದ ಅನಿರ್ದಿಷ್ಟ ಕಾಲದ ಹೋರಾಟ ಏನಿದೆ, ಸೊ ಈ ಹೋರಾಟ ನಡೀತಾ ಇದ್ದದ್ದು ಇದರಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ, ಭೂಸ್ವಾಧೀನ ಹೋರಾಟ ಸಮಿತಿ ಮತ್ತು ಸಮಾನ ಮನಸ್ಕ ಸಂಘಟನೆಗಳು ಈ ಒಂದು ಅವಿಶ್ರಾಂತ ಹೋರಾಟ, ಇದೊಂಥರ ಅವಿಶ್ರಾಂತ ಹೋರಾಟ ಅಂತ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಆದರೆ ಈ ನಡುವೆ ಮುಖ್ಯಮಂತ್ರಿಗಳು ಸುಮಾರು ಹತ್ತು ದಿನದ ಸಮಯ ಏನು ಕೇಳಿದರು ಅನ್ನೋ ಮಾತನ್ನು ನಾನು ನಿಮಗೆ ಈಗಾಗಲೇ ಹೇಳಿದ್ದೀನಿ. ಸೊ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಏನು ಈ ಹೋರಾಟ ಪ್ರತಿಭಟನೆ ನಡೀತಾ ಇದೆ, ರೈತ ಪ್ರತಿನಿಧಿಗಳು ಮತ್ತೊಂದು ಸುತ್ತಿನ ಸಮಾಲೋಚನೆಯನ್ನು ಕೂಡ ನಿನ್ನೆ ನಡೆಸಿದ್ರು. ಆದರೆ ಇದು ಫಲಪ್ರದ ಆಗಿಲ್ಲ ಅಂತ. ಸೊ ನಾಡ ಉಳಿಸಿ ಸಮಾವೇಶದಲ್ಲಿ ಜಂಟಿ ಪತ್ರಿಕಾ ಹೇಳಿಕೆಯನ್ನು ಅವರು ಬಿಡುಗಡೆ ಮಾಡಿ ಇಸಿ ಹದಿನೈದರಂದು ಏನು ಹೋಬಳಿಯ ಹದಿಮೂರು ಹಳ್ಳಿಗಳಲ್ಲಿ ನಿರಂತರವಾದ ಹೋರಾಟವನ್ನು ಮುಂದುವರಿಸ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಇದು ಒಟ್ಟಾರೆ ಸರ್ಕಾರದ ಅಪ್ರೋಚ್ಗೆ ಸಂಬಂಧಪಟ್ಟಿತ್ತು. ಈ ವಿಚಾರದಲ್ಲಿ Congress, B J P, J D S ಅನ್ನುವ ವ್ಯತ್ಯಾಸ ಇಲ್ಲ. ಇವರೆಲ್ಲರೂ ಈ ಎಲ್ಲ ಸರ್ಕಾರವನ್ನು ನಿಯಂತ್ರಿಸುವುದೇನಿದೆ ಅವರು ಯಾರು ಅಂತ ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಉದ್ಯಮಿಗಳು, ಉದ್ಯಮಪತಿಗಳು, ಅವರ ನಿಯಂತ್ರಣ ಇದು. ಸೊ ಆದ್ದರಿಂದ ರೈತರ ಬದುಕು ಮತ್ತಷ್ಟು ನಾಶ ಆಗ್ತಾ ಇದೆ, ರೈತ ಚಳವಳಿ ಶಕ್ತಿಗುಂದಿಸಲಾಗ್ತಾ ಇದೆ. ನನಗೆ ಎಂಬತ್ತರ ದಶಕದ ರೈತ ಚಳವಳಿ ಸಂದರ್ಭದಲ್ಲಿ ನೆನಪಾಗುತ್ತೆ, ಎಂ ಡಿ ನಂಜುಂಡಸ್ವಾಮಿಯವರ ನೇತೃತ್ವ ಇತ್ತು. ಹಾಗೆ ನೋಡಿದರೆ ಸಿದ್ದರಾಮಯ್ಯನವರು ಒಂದು ರೀತಿ ಗುರು ಎಂ ಡಿ ನಂಜುಂಡಸ್ವಾಮಿಯವರು. ಸಿದ್ದರಾಮಯ್ಯನವರ ಅವ್ರನ್ನಾದರೂ ನೆನಪು ಮಾಡಿಕೊಂಡು ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡುವ ಯತ್ನವನ್ನಾದರೂ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಸೊ ಆದರೆ ನಂಜುಂಡಸ್ವಾಮಿ ರೈತರಿಗೆ ಒಂದು ಸ್ವಾಭಿಮಾನವನ್ನು, ಹಸಿರು ಶಾಲು ಏನಿದೆಯಲ್ಲ ಅದು ರೈತರ ಸ್ವಾಭಿಮಾನದ ಸಂಕೇತ ಆಗಿತ್ತು ಅಂತ ಅದನ್ನು ಮಾಡಿದವರು ನಂಜುಂಡಸ್ವಾಮಿಯವರು. ವಿಧಾನಸೌಧ ಎದುರು ಆ ರೈತರು ಬಂದರೆ ಸಾಕು ಅಂತ ಹಲವು ಬೃಹತ್ ಸಮಾವೇಶ ಸಭೆಗಳನ್ನು ನಾನು ಒಬ್ಬ ವರದಿಗಾರನಾಗಿ ಅದನ್ನು ವರದಿ ಮಾಡಿದ್ದೇನೆ. ಒಬ್ಬರೇ ಇಬ್ಬರೇ ರೈತರು ಬೆಂಗಳೂರಿಗೆ ಬಂದರು ಅಂತಂದರೆ ವಿಧಾನಸೌಧ ನಡುಗ್ತಿತ್ತು, ವಿಧಾನಸೌಧದ ಕಲ್ಲುಗಳು ಅಲ್ಲಾಡ್ತಿದ್ವು, ರಾಜಕಾರಣಿಗಳು ಹೆದರಿ ನಡುಗ್ತಾ ಇದ್ರು.
ಆದರೆ ಅಂಥ ಒಂದು ರೈತ ಚಳವಳಿ ನಾಶ ಆಗ್ತಾ ಹೋದ ಹಾಗೆ ಅದು ಒಂದು ದುರಂತ ಅಂತ. ಎಂಬತ್ತ್ಮೂರರಲ್ಲಿ ಬಂದಂಥ ಈ ಒಂದು ಸರ್ಕಾರ ಏನಿದೆ, ಕಾಂಗ್ರೆಸ್ಸೇತರ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರ, ಸೊ ಅದು ರೈತರ ಪರವಾಗಿ ನಿಲ್ಬೋದನ್ನ ಅಂದ್ಕೊಂಡು ನಂಬಲಾಗಿತ್ತು. ಆದರೆ ಹಾಗಾಗಲೇ ಇಲ್ಲ. ರಾಮಕೃಷ್ಣ ಹೆಗಡೆಯವರು ಈ ರೈತ ಚಳವಳಿಯನ್ನೇ ಒಡೆದರು ಆವಾಗ ಅವರು. ಸೊ ನಂಜುಂಡಸ್ವಾಮಿಯ ವಿರುದ್ಧ ರೇವಣಸಿದ್ದಯ್ಯ ಅಂತ ಅವರನ್ನು ಎತ್ತು ಕಟ್ಟಿ ಅವರು ರೈತ ಸಂಘವನ್ನು ಒಡೆದರು. ಅದಾದ ಮೇಲೆ ರೈತ ಸಂಘ ಹೊಡಿತಾ ಹೊಡಿತಾ ಬಂತು. ಸೊ ಹಲವು ಈಗ ಎಷ್ಟು ರೈತ ಸಂಘ ಇದೆ, ಹೇಗಿದೆ, ಎಷ್ಟು ಸ್ಟ್ರೆಂತ್ ಇದೆ ಅಂತ ಮಾತನಾಡುವ ಸ್ಥಿತಿ ಕೂಡ ಇಲ್ಲ. ಆದರೆ ಇದರ ಪರಿಣಾಮ ಏನಾಗಿದೆ ಅಂದರೆ ರೈತರ ಧ್ವನಿ ಅಡಗಿ ಹೋಗ್ತಾ ಇರೋದು. ರೈತರ ಧ್ವನಿ ಅಡಗ್ತಾ ಇದೆ. ಯಾವುದೇ ಸಮಾಜ ಆರೋಗ್ಯಪೂರ್ಣವಾಗಿರಬೇಕು ಅಂತಂದರೆ ಜನಪರ ಚಳವಳಿಗಳಿರಬೇಕು. ಆದರೆ ಇವತ್ತಿನ ದುರ್ದೈವ ಅಂದರೆ ಅದಿಲ್ಲ. ದಲಿತ ಚಳವಳಿ ಕೂಡ ನಾಶ ಆಗೋಯಿತು. ಡಿ ಎಸ್ ಎಸ್ ಹಲವು ಗುಂಪುಗಳಾಗಿ ವಿಭಜನೆ ಆಯಿತು. ಅದರಿಂದ ದಲಿತರ ಶಕ್ತಿ ಕೂಡ ಮೊದಲಿದ್ದಾಗೆ ಇಲ್ಲ. ರೈತ ಚಳವಳಿ ಕತೆ ಕೂಡ ಹಾಗೆ ಆಗಿದೆ ಅಂತ. ಸೊ ಇದನ್ನು ಪ್ರಭುತ್ವ ಮತ್ತು ರಾಜಕಾರಣಿಗಳು ಸೇರಿ ಇದನ್ನು ಹೊಡಿತಾರೆ, ನನಗೇನು ಅನುಮಾನ ಇಲ್ಲ ಇದರಲ್ಲಿ. They will do like that. ಅವರು ಅಧಿಕಾರ ಅನ್ನುವುದು ಎಲ್ಲರನ್ನೂ ಹಾಗೆ ಮಾಡಿಸುತ್ತೆ ಅಂತ. ಅಲ್ಟಿಮೇಟ್ಲಿ ರೈತರು ಸಫರ್ ಆಗ್ತಾರೆ. ಸೊ ದೇವನಹಳ್ಳಿ ಸುತ್ತಮುತ್ತಲದ ಈ ಊರ ರೈತರುಗಳಿದೆ, ಅವರ ಸ್ಥಿತಿ ಏನು ಸರ್? ಒಂದು ಸಲ ಅವರು ಈ ಭೂಮಿಯನ್ನು ಕಳೆದುಕೊಂಡ್ರು ಅಂದ್ಕೊಳ್ಳಿ, ಅವ್ರು ಏನು ಮಾಡ್ತಾರೆ? ಇವ್ರು ಕೊಡೋ ಕಂಪನ್ಸೇಷನ್ ಕಂಪನ್ಸೇಷನ್ ಎಷ್ಟು ದಿನ ಬರುತ್ತೆ ಸರ್? ಆ ಕಂಪನ್ಸೇಷನ್ ಹಿಡ್ಕೊಂಡು ಬ ಬೆಂಗಳೂರು ಒಳಗಡೆ ಬಂದು ಇಲ್ಲಿ ಯಾವುದೋ ಸ್ಲಮ್ಗಳೆಲ್ಲ ಇನ್ನೆಲ್ಲೋ ಇದ್ದುಬಿಟ್ಟು ಯು ಸಿ ಯಾವುದೋ ಸಣ್ಣ ಕೆಲಸಕ್ಕೆ ಸೇರ್ಕೊಂಡು ತಮ್ಮ ಬದುಕು ಪೂರ್ಣ ನಾಶ. ಭೂಮಿ, ರೈತ ಮತ್ತು ಭೂಮಿಯ ನಡುವೆ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ. ಆ ಭೂಮಿಯನ್ನು ಪೂಜಿಸ್ತಾರೆ ಅವರು, ಅಲ್ವಾ? ಈ ನಮ್ಮಲ್ಲಿ ಭೂಮಿ ಹುಣ್ಣಿಮೆ ಅಂತ ಬರುತ್ತೆ ನೋಡಿ, ಅವತ್ತು ಭೂಮಿಯನ್ನು ಪೂಜಿಸುವ ಪರಂಪರೆ ನಮ್ಮ ದೇಶದಲ್ಲಿದೆ ಅಂತ. ಜನ ಪೂಜಿಸ್ತಾರೆ, ಭೂಮಿ ಅಷ್ಟು ಪ್ರೀತಿಸ್ತಾರೆ. ಆದರೆ ಅಂತಹ ಭೂಮಿಯನ್ನು ಈ ಕಸಿದುಕೊಳ್ಳುವ ಯತ್ನ ಇದೆ ಇಂಡಸ್ಟ್ರಿಯಲೈಸೇಷನ್ ವಿಚಾರದಲ್ಲಿ, ಇದು ಅಪಾಯಕಾರಿ. ಆದ್ದರಿಂದ ನಮಗೆ ಯಾವ ರೀತಿ ಡೆವಲಪ್ಮೆಂಟ್ ಬೇಕು ಅಂತ, ನಾವು ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತೀವಿ. ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಸಮತೋಲನ ಇರಬೇಕು. ಇದಿಲ್ಲ ಅಂತಂದರೆ ಇಡೀ ಪ್ರಕೃತಿ ನಾಶ ಆಗಿ ಹೋಗುತ್ತೆ. ಈಗ ಕಾಡು ನಾಶ ಆಗಿ ಏನಾಗ್ತಾ ಇದೆ ಅಂತ ನಾವು ನೋಡ್ತಾ ಇದ್ವಿ. ಮಳೆ ಏನಿದೆ, ಮಳೆಗಳೆಲ್ಲ ವ್ಯತ್ಯಾಸ ಆಗ್ತಾ ಇದೆ. ಇದು ಒಂದು ಕಡೆ. ಇನ್ನೊಂದು ಕಡೆ ರೈತರ ಸ್ಥಿತಿ. ನಾವು ನಾವು ರೈತ ಬಂಧು ಅಂದ್ಕೊಂಡು ನಾಡಗೀತೆ ಅಂತ ಹಾಡ್ಕೊಂಡು ಆ ರೈತರ ಪರವಾಗಿ ನಿಲ್ಲದೇ ಇದ್ದರೆ, ಅವರ ಭೂಮಿಯನ್ನು ನಾವು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗದೇ ಇದ್ದರೆ ಏನು ಪ್ರಯೋಜನ? ಅದು ಯಾರ್ದು ನಾಡಗೀತೆ ಆದರೂ ಅಷ್ಟೇ.
ಅಲ್ವೇ? ಸುಮ್ಮನೆ ಒಂದು ರೀತಿ ಸೂಪರ್ಫಿಷಿಯಲ್ ಆಗಿ ರೈತ ನಾಡಿನ ಬೆನ್ನೆಲುಬು, ಅನ್ನದಾತ ಅಂತೆಲ್ಲ ಚಾನಲ್ನಲ್ಲಿ ಹಾಕೋದಕ್ಕೆ ಹೊರತು ಆ ರೈತರ ಸ್ಥಿತಿ ಅದು ಹೇಗಿದೆಯೋ ಹಾಗೇ ಇದೆ. ಆದರೆ ಭೂಮಿಯ ಜೊತೆ ಸಂಬಂಧವನ್ನು ಅವರು ಕಡ್ಕೊಳ್ಳೋದಿದೆಯಲ್ಲ, ಅದು ಕರುಳು ಬಳ್ಳಿಯ ಸಂಬಂಧ ಅಂತ, ತಾಯಿ ಮಕ್ಕಳ ಸಂಬಂಧ ಇದ್ದಾಗ ಆ ಸಂಬಂಧವನ್ನು ನಾಶಪಡಿಸಿದ ತಕ್ಷಣ ಭೂಮಿನೂ ಅಳುತ್ತೆ. I will tell you, ಭೂಮಿ ತಾಯಿ ಅಳಕ್ಕೆ ಪ್ರಾರಂಭ ಮಾಡ್ತಾಳೆ, ರೈತರು ಅಳಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಉದ್ಯಮ ಏನಿದೆ, ಉದ್ಯಮಕ್ಕಾಗಿ ಇಂತಹ ಫಲವತ್ತಾದ ಭೂಮಿಯನ್ನು ಬಳಸ್ಕೊಳ್ಳೋದಿದೆಯಲ್ಲ, ಅದೇ ಅಪಾಯಕಾರಿಯಾದ್ದು. ಮತ್ತು ಬಹುಮಟ್ಟಿಗೆ ಈ ಸರ್ಕಾರಗಳು ಇವರಿಗೆ ಮಾರಾಟ ಆಗಿದ್ದಾರೆ ಅಂತ ನನಗೆ ಅನಿಸುತ್ತೆ. ಉದ್ಯಮಪತಿಗಳಿಗೆ ಇನ್ನೊಂದು, ನೀವು ಇನ್ನೆಲ್ಲೋ ಕೊಡಿ, ಬರಡು ಭೂಮಿಯಲ್ಲಿ ಕೊಡಿ, ಅದು ಯಾಕಾಗಲ್ಲ? ಬೆಂಗಳೂರು ಪಕ್ಕದಲ್ಲಿ ಯಾಕೆ ಬೇಕು? ನನಗಿನ್ನೂ ಅರ್ಥ ಆಗದೆ ಇರೋದು. ಅದ್ರ ಜೊತೆಗೆ ಡಿಫೆಂಡ್ ಮಾಡ್ತಾ ಹೋಗೋದು. ಈ ಹೋರಾಟ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. I have my own doubt. ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೋ ಅಥವಾ ಇದನ್ನು ಹತ್ತಿಕ್ಕಲಾಗುತ್ತೋ ಅನುಮಾನ ಇದೆ. ಯಾಕೆಂದರೆ ಇವತ್ತು ಎಂ ಬಿ ಪಾಟೀಲರು ಹೇಳಿದ ಹೇಳಿಕೆ ಆ ರೀತಿ ಇದೆ ಅಂತ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ. Four one six one notification ಭೂಸ್ವಾಧೀನದ ಆಗೋಗ್ಬಿಟ್ಟಿದೆ, we can't do helpless ಅನ್ನುವ ರೀತಿಯಲ್ಲಿ ಅವ್ರು ಮಾತನಾಡಿದ್ದಾರೆ. ಅವ್ರು ಮಾತಾಡಿದ ಮೇಲೆ ಆಗಿದ್ರೆ ಇನ್ನೇನು ಮಾಡ್ತಾರೆ ಇವರು? It is very difficult ನಾವು, it is very very difficult ಅಲ್ಲಿ. ಆದ್ದರಿಂದ ರೈತರ ಯಾವ ಸರ್ಕಾರವೂ ಕೂಡ ರೈತ ಪರವಾಗಿ ಇಲ್ಲ. ಅದ್ರ ಜೊತೆಗೆ ಎಂಥ ಅಪಾಯಕಾರಿ ಅಂದರೆ ರೈತರು ಮಣ್ಣಿನ ಮಕ್ಕಳು ಅಂದ್ಕೊಂಡವರು ಜೆ ಡಿ ಎಸ್ನವ್ರು ಎಲ್ಲಿ ಹೋದರು ಈ ವಿಚಾರದಲ್ಲಿ? ಎಲ್ಲೋದರು Devegowda ರು? ಸೊ ಇತ್ತೀಚೆಗೆ ನಾನೊಂದು ವರದಿಯನ್ನು ನೋಡಿದೆ. ದೆಹಲಿಯಲ್ಲಿ ಪ್ರಕಾಶ್ ರೈ ಅವರು Devegowda ರನ್ನು ಮಾತನಾಡಿಸಿ, ಅದು ಯಾವುದೋ ಸ ಪಾರ್ಲಿಮೆಂಟ್ ಸ್ಥಾಯಿ ಸಮಿತಿ ಯಾರೋ ಕರೆಸಿದ್ರು, ಅದು ಇಶ್ಯೂ ಆಯಿತು. ರೈತ ವಿಚಾರದ ಬಗ್ಗೆ ಮಾತನಾಡುವುದಕ್ಕಾಗಿ ಪ್ರಕಾಶ್ ರೈ ಅವ್ರನ್ನ ಮತ್ತು ಮೇಧಾ ಪಾಟ್ಕರ್ ಅನಿಸುತ್ತೆ ಇಬ್ಬರು ಕರೆದಿದ್ದರು. ಸೊ ಆ ಸನ್ನಿವೇಶದಲ್ಲಿ ಸೊ ಪ್ರಕಾಶ್ ರೈ ಅವರು Devegowda ರನ್ನ ನೋಡಿ ಅವರಿಗೆ ಮನವಿ ಮಾಡಿದ್ರಂತೆ, ನೋಡಿ ಗೌಡ್ರೆ, ನೀವು ರೈತರ ಪರವಾಗಿರುವವರು, ರೈತರ ಧ್ವನಿ, ನಿಮ್ಮ ಮಾತು ಇದಾಗುತ್ತೆ, ಮಾತನಾಡಿ ಅಂತ. Devegowda ರು ನಕ್ಬಿಟ್ರಂತೆ, ಮಾತನಾಡಲೇ ಇಲ್ಲ. ಆದರೆ ಒಂದು ಕಾಲದ ಮಣ್ಣಿನ ಮಗ ಹೋಗ್ಬಿಟ್ಟು ಈಗ you see that B J ಪಿಗೆ ಅಡಿಯಾಳಾದಂತೆ ಕಾಣುತ್ತೆ Devegowda ರು. ಅಪ್ಪ ಮಗ ಇಬ್ಬರು ಕೂಡ ಬಿ ಜೆ ಪಿಯ ಅಡಿಯಾಳಾಗಿದ್ದಾರೆ. ಸಂಘದ ಯು ಸಿ ಪದ ತಳದಲ್ಲಿ ಅವರ ಪಾದಪೂಜೆ ಮಾಡ್ಕೊಂಡು ಕೂತಿದ್ದಾರೆ Devegowda ರು. ಅವರು ಇತ್ತೀಚಿನದಲ್ಲಿ ಅವರ ಮಾತುಗಳನ್ನು ಕೇಳಿದರೆ ದುಃಖ, ಬೇಸರ, ನೋವು ಎಲ್ಲ ಆಗುತ್ತೆ. ಅವರು ಮೋದಿಯವರನ್ನು ಶ್ಲಾಘಿಸುವುದನ್ನು ಬಿಟ್ಟರೆ ಬೇರೆ ಕೆಲಸನೇ ಮಾಡ್ತಾ ಇಲ್ಲ Devegowda ರು. ಅವರಿಗೆ ರೈತರ ಪರವಾಗಿ ನಿಂತ್ಕೋಬೇಕಲ್ವ?
ಸೊ ಆ ನೈಸ್ ವಿಚಾರದಲ್ಲಿ ಒಂದಿಷ್ಟು ಗಲಾಟೆ ಹೊಡೆದ್ರು, ಆವಾಗ ರೈತರ ಪರ ಅಂದರು, ಅದೇನೇನಾಯಿತು ಗೊತ್ತಿದೆ ನಿಮಗೆ. ಕೇಣಿ ವಿರುದ್ಧ ಯಾಕೆ ನಿಂತರು ಅದು ನಾನು ಇವತ್ತಿಗೆ ಮಾತನಾಡೋಕ್ಕೆ ಹೋಗಲ್ಲ. ಅದರಲ್ಲಿ ಲ್ಯಾಂಡ್ ವ್ಯವಹಾರಗಳು ಎಷ್ಟೆಷ್ಟಿದ್ವು, ಏನೇನಿದ್ವು ಅದನ್ನು ಎಲ್ಲಿ ಭಾಳಷ್ಟು ಜನರಿಗೆ ಗೊತ್ತಿದೆ. ಆದರೆ ಈ ಸಂದರ್ಭದಲ್ಲಿ ಸೊ Devegowda ರು ಮತ್ತು ಕುಮಾರಸ್ವಾಮಿ ಈ ಇಶ್ಯೂವನ್ನು ತೆಗೆದುಕೊಂಡಿದ್ದರೆ ಅವರಿಗೆ ಒಂದಿಷ್ಟು ಗೌರವ ಬರ್ತಿತ್ತು, ರೈತರ ಪರವಾಗಿರುವವರು ನಿಜವಾಗಿ ಅಂತ ಹೇಳ್ತಿದ್ದರು. ಆದರೆ ಅಧಿಕಾರ ಜಾ ದಾಹ, ಅಧಿಕಾರದ ಮೋಹದ ಬಲೆಯಲ್ಲಿ ಸಿಲುಕಿಬಿಟ್ಟಿದ್ದಾರೆ ಕುಮಾರಸ್ವಾಮಿ, Devegowda ಅವರು. ಧ್ವನಿ ಎತ್ತಾ ಇಲ್ಲ. ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸಿಂದ ಇದನ್ನು ನಿಯಂತ್ರ ಇದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಸೊ ಆದ್ದರಿಂದ ಬಹುತೇಕ ಕರ್ನಾಟಕದ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಉದ್ಯಮಪತಿಗಳ ಅಡಿಯಾಳಾಗಿವೆ. ಆದ್ದರಿಂದ ರೈತರನ್ನು ರಕ್ಷಿಸುವವರು ಯಾರೂ ಇಲ್ಲ ಅಂತ ನನಗೆ ಅನಿಸುತ್ತೆ. ರೈತರ ಬೆಂಬಲಿಸುವವರು ಯಾರೂ ಇಲ್ಲ. Let us see, ಈ ಪ್ರಕಾಶ್ ರೈ ಮತ್ತು ಇತರ ರೈತರ ಹೋರಾಟ ಇದು ಯಾವ ಇದಕ್ಕೆ ಹೋಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಅದರ ನಡುವೆ ಕೆಲವು ಆಶಾದಾಯಕ ಅಂಶಗಳಿವೆ. ರಾಷ್ಟ್ರವ್ಯಾಪಿಯನ್ನು ಕಾರ್ಮಿಕ ಮುಷ್ಕರ ಇದೆ, ಅದರ ದೇವನಹಳ್ಳಿ ವಿಷಯವನ್ನು ಸೇರ್ಪಡೆ ಮಾಡುವಂತಹದ್ದು, ಅದೇ ರೀತಿ ಇದೆಲ್ಲ ಏನೋ ಒಂದು ಹೊಸ ಆಸೆಯನ್ನು ಹುಟ್ಟಿಸ್ತಾ ಕಣ್ರಿ, ರೈತರ ಪರವಾಗಿ ಏನೋ ಒಂದು ಆಗಬಹುದು ಅಂತ. ಆದರೆ ರಾಜಕಾರಣಿಗಳನ್ನು ಮಾತ್ರ ನಂಬೇಡಿ, ಯಾವ ಪಕ್ಷದವರೇ ಇರಲಿ ಅವರು ರೈತ ಪರ ರೈತರ ಪರವಾಗಿಲ್ಲ. ರೈತರನ್ನ ಬಳಸ್ಕೋತಾರೆ, ಅವ್ರ ಹೆಸರು ಹೇಳಿ ಅಧಿಕಾರಕ್ಕೆ ಬರ್ತಾರೆ, ಅಧಿಕಾರಕ್ಕೆ ಬಂದು ರೈತರ ಹೊಟ್ಟೆ ಮೇಲೆ ಹೊಡಿತಾರೆ. Don't believe these bloody politicians. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ಮಾಹಿತಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.